ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ PKL ಸೀಸನ್ 12ರ ಆಕ್ಷನ್ ಮುಕ್ತಾಯಗೊಂಡಿದ್ದು, ನಮ್ಮ ಬೆಂಗಳೂರು ಬುಲ್ಸಿನ ಹೊಸ ಸ್ಕ್ವಾಡ್ ಔಟ್ ಆಗಿದೆ. ಹೌದು, ನಮ್ಮ ಹೆಡ್ ಕೋಚ್ BC Ramesh ಅವರು ಆಕ್ಷನ್ಗಿಂತ ಮುಂಚೆನೇ ಹೇಳಿದಂಗೆ ಒಂದು ಯಂಗ್ ಸ್ಕ್ವಾಡ್ ಅನ್ನು ಬಿಲ್ಡ್ ಮಾಡಿದ್ದಾರೆ. ಮತ್ತೆ ಈ ವಿಡಿಯೋದ ಟಾಪಿಕ್ ಏನಪ್ಪಾ ಅಂದ್ರೆ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರೊ ಕಬಡ್ಡಿ ಸೀಸನ್ 12ಕ್ಕೆ ನಮ್ಮ ಬೆಂಗಳೂರು ಬುಲ್ಸಿನ ಹೊಸ ಸ್ಟಾರ್ಟಿಂಗ್ 7 ಯಾವ ಥರ ಇರುತ್ತೆ ಅಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಮ್ಮ ಬೆಂಗಳೂರು ಬುಲ್ಸಿನ ಹೊಸ ಸ್ಕ್ವಾಡಲ್ಲಿ ಬರೋಬ್ಬರಿ 23 ಆಟಗಾರರು ಇದ್ದಾರೆ. ಆಕ್ಷನ್ಗಿಂತ ಮುಂಚೆನೇ ನಮ್ಮ ತಂಡ 4 NYP ಆಟಗಾರರನ್ನು ರಿಟೈನ್ ಮಾಡಿದ್ದು, ನಂತರ 4 ಹೊಸ NYP ಆಟಗಾರರನ್ನು ತಂಡಕ್ಕೆ ಶಾಮೀಲು ಕೂಡ ಮಾಡಿತ್ತು. ಹಾಗಾಗಿ ಆಕ್ಷನ್ಗಿಂತ ಮುಂಚೆ ನಮ್ಮ ಬಳಿ ಟೋಟಲ್ ಆಗಿ 8 ಆಟಗಾರರಿದ್ದು, ನಂತರ ಆಕ್ಷನ್ ಅಲ್ಲಿ ಬೆಂಗಳೂರು ಬುಲ್ಸ್ 15 ಆಟಗಾರರನ್ನು ಖರೀದಿ ಮಾಡಿದೆ. ಮತ್ತೆ ನಮ್ಮ ಈ ಬಾರಿ ಹೊಸ ಸ್ಕ್ವಾಡಿನಲ್ಲಿ ಡಿಫೆನ್ಸ್ ತುಂಬಾನೇ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಆದರೆ ನಮ್ಮ ರೈಡಿಂಗ್ ಅಲ್ಲಿ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ. ಹೌದು, ಆಕಾಶ್ ಶಿಂದೆ ಅವರು ಮಾತ್ರ ಒಬ್ಬೊಂದು ಎಕ್ಸ್ಪೀರಿಯನ್ಸ್ ರೈಡರ್ ಅಂತ ಹೇಳಬಹುದು. ಮತ್ತೆ ಉಳಿದಿರುವ ರೈಡರ್ಗಳು ಮೋಸ್ಟ್ಲಿ PKL ಅನ್ನು ಆಡದೇ ಇರುವುದರಿಂದ ಈ ಬಾರಿಯ ಪ್ರೊ ಕಬಡ್ಡಿ ಲೀಗ್ ಅಲ್ಲಿ ಇವರು ತಮ್ಮ ಹೆಸರನ್ನು ಮಾಡುವ ಸಾಧ್ಯತೆ ಇದೆ. ಹಾಗಾದ್ರೆ ನಾವಿಲ್ಲಿ ನಮ್ಮ ಬೆಂಗಳೂರು ಬುಲ್ಸಿನ ಸ್ಟಾರ್ಟಿಂಗ್ 7 ಯಾವ ತರ ಇರಬಹುದು ಅಂತ ನೋಡೋದಾದ್ರೆ, ಮೊದಲಿಗೆ ನಮಗೆ ಇಲ್ಲಿ ಆಸ್ ರೈಡರ್ ಮತ್ತು ಕ್ಯಾಪ್ಟನ್ ಆಗಿ ಸೆಂಟರ್ ಅಲ್ಲಿ ಆಕಾಶ್ ಶಿಂದೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಆಕಾಶ್ ಶಿಂದೆ ಅವರು ನಮಗೆ ಈ ಬಾರಿಯ PKL ಅಲ್ಲಿ ಬೆಂಗಳೂರು ಬುಲ್ಸಿನ ಕ್ಯಾಪ್ಟನ್ ಆಗಿ ಕೂಡ ನೋಡಲಿಕ್ಕೆ ಸಿಗುತ್ತಾರೆ. ನಂತರ ಇಲ್ಲಿ ನಮಗೆ ರೈಟ್ ಕವರ್ ಅಲ್ಲಿ ಸಂಜಯ್ ದುಲ್ಲು ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಸಂಜಯ್ ದುಲ್ಲು ಅವರು ಕೂಡ ಒಬ್ಬ ಎಕ್ಸ್ಪೀರಿಯನ್ಸ್ ಆಟಗಾರನಾಗಿದ್ದು, ಇವರನ್ನು ನಮ್ಮ ಬೆಂಗಳೂರು ಆಕ್ಷನ್ ಅಲ್ಲಿ ಬರೋಬ್ಬರಿ 66 ಲಕ್ಷವನ್ನು ಕೊಟ್ಟು ಖರೀದಿ ಮಾಡಿತ್ತು. ನಂತರ ನಮಗೆ ಇಲ್ಲಿ ಲೆಫ್ಟ್ ಕವರ್ ಅಲ್ಲಿ ಶುಭಂ ರಾಟೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ನಂತರ ಇಲ್ಲಿ ರೈಟ್ ಇನ್ ನಲ್ಲಿ ಗಣೇಶ ಬಿ ಅವರು ಇರುವ ಸಾಧ್ಯತೆ ಇದೆ. ಹೌದು, ಗಣೇಶ ಅವರು ಕರ್ನಾಟಕದ ಆಟಗಾರನೇ ಆಗಿದ್ದು ಬಿಜಾಪುರ ಎಕ್ಸ್ಪ್ರೆಸ್ ಎಂದೇ ಫೇಮಸ್. ಇವರು ಉತ್ತಮವಾದ ರೈಡರ್ ಆಗಿದ್ದು, ಇವರ ಮೇಲಂತೂ ನಮಗೆಲ್ಲರಿಗೂ ಈ ಬಾರಿಯ PKL ಅಲ್ಲಿ ತುಂಬಾನೇ ನಂಬಿಕೆ ಇದೆ. ಹಾಗಾಗಿ ಇವರನ್ನು ನಾನಿಲ್ಲಿ ರೈಟ್ ಇನ್ ನಲ್ಲಿ ಇಟ್ಟಿದ್ದೇನೆ. ನಂತರ ಇಲ್ಲಿ ಲೆಫ್ಟ್ ಇನ್ ನಲ್ಲಿ ಬಂದ್ಬಿಟ್ಟು ನಮಗೆ ಪಂಕಜ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಇವರು ಕೂಡ ಇಲ್ಲಿ ಆಕ್ಷನ್ಗಿಂತ ಮುಂಚೆ ನಮ್ಮ ತಂಡಕ್ಕೆ ರಿಟರ್ನ್ ಆಗಿದ್ದರು. ನಂತರ ನಮಗೆ ರೈಟ್ ಕಾರ್ನರ್ನಲ್ಲಿ ಯೋಗೇಶ್ ದಯ್ಯಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಯೋಗೇಶ್ ದಯ್ಯಾರ್ ಅವರಿಗೆ ನಮ್ಮ ತಂಡ 1 ಕೋಟಿ 12 ಲಕ್ಷವನ್ನು ಕೊಟ್ಟು ಖರೀದಿ ಮಾಡಿದ್ದು, ಇವರು ಕಳೆದ ಸೀಸನ್ ಅಲ್ಲಿ ತುಂಬಾನೇ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದರು. ಹಾಗಾಗಿ ಇವರು ನಮಗೆ ಈ ಬಾರಿ ರೈಟ್ ಕಾರ್ನರ್ ನಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಅಂತಿಮದಲ್ಲಿ ನಮಗೆ ಲೆಫ್ಟ್ ಕಾರ್ನರ್ ನಲ್ಲಿ ಅಂಕುಶ್ ರಾಟೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇದು ಆಗಲಿದೆ ಈ ಬಾರಿಯ PKL season 12ಕ್ಕೆ ಪ್ರಾಬಬಲ್ ಸ್ಟಾರ್ಟಿಂಗ್ 7. ಮತ್ತು ನಿಮ್ಮ ಪ್ರಕಾರ ನೀವು ಇದರಲ್ಲಿ ಏನಾದರೂ ಚೇಂಜಸ್ ಅನ್ನು ನೋಡ್ತೀರಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.